ಒಳಗೆ ಸಿಎಂ ನಿರ್ಧಾರವನ್ನ ಕೈಗೊಳ್ತಾರೆ. Unlock ಬಗ್ಗೆ ಸಿಎಂ ನಿರ್ಧಾರವನ್ನ ಮಾಡ್ತಾರೆ. ಡಿಸಿಗಳೊಂದಿಗಿನ ಸಭೆಯ ಬಳಿಕ ಡಿಸಿಎಂ Ashwath Narayan ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇವತ್ತೇ ಎಲ್ಲ ನಿರ್ಧಾರ ಆಗುವ ಸಾಧ್ಯತೆ ಇದೆ. ಘೋಷಣೆ ಇವತ್ತಾಗತ್ತಾ ನಾಳೆ ಆಗತ್ತಾ ಅದೊಂದೇ ಬಾಕಿ ಇರುವಂತದ್ದು. ಜೊತೆಗೆ ಯಾವ ರೀತಿಯಾಗಿ ಎಂಟು ಜಿಲ್ಲೆಗಳನ್ನ ಹೊರತುಪಡಿಸಿ ಬೇರೆ ಉಳಿದ ಇಪ್ಪತ್ತ್ ಮೂರು ಜಿಲ್ಲೆಗಳಲ್ಲಿ ರಾಜ್ಯಾದ್ಯಂತ ಯಾವ ರೀತಿಯಂತಹ Unlock ಇರತ್ತೆ ಅನ್ನುವ ಪ್ರಶ್ನೆ ಇರುತ್ತೆ. ಇನ್ನು ಸಭೆಯಲ್ಲಿ ಲಾಕ್ಡೌನ್ ವಿಸ್ತರಣೆ ಆಗ್ಬೇಕು ಅನ್ನುವಂತಹ ಅಭಿಪ್ರಾಯ ಬಂದಿದೆ ಅನ್ನೋದನ್ನ ಹೇಳಿದ್ದಾರೆ. ಕೈಗಾರಿಕೆ ಮತ್ತು ರಫ್ತು ಕ್ಷೇತ್ರಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ ಅಂತ ಮನವಿ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ. ಸೊ ಇವತ್ತು ಸಿಎಂ ಜೊತೆಗಿನ ಸಭೆಯಲ್ಲಿ ಈಗ ಸಂಜೆ ಏನು ಸಭೆ ಆರಂಭ ಆಗುತ್ತೆ, ಅಲ್ಲೇ ಅಂತಿಮ ನಿರ್ಧಾರ ಆಗತ್ತೆ. ಡಿಸಿಗಳೊಂದಿಗಿನ ಸಭೆಯ ಬಳಿಕ ಡಿಸಿಎಂ Ashwath Narayan ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಸಂಜೆ ಮತ್ತೆ ಸಚಿವರುಗಳ ಜೊತೆಗೆ ಸಭೆ ಇದೆ. ಸಿಎಂ ಅವರು ಈ ಒಂದು ಸಭೆಯಲ್ಲಿ ಎಲ್ಲರ ಅಭಿಪ್ರಾಯವನ್ನ ಪಡೆದುಕೊಂಡು ಒಂದು ಅಂತಿಮ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ.
ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಆ ಇನ್ನೂ ಒಂದಿಷ್ಟು ಹೆಚ್ಚಿನ ಸಮಯದ ಕಾಲ ಲಾಕ್ಡೌನ್ ವಿಸ್ತರಣೆ ಆಗಬೇಕು ಅಂತ ಎಂಟು ಜಿಲ್ಲೆಯಿಂದನೂ ತಿಳಿಸಿರುವಂಥದ್ದಿದೆ. ಮ್ಯಾನುಫ್ಯಾಕ್ಚರಿಂಗ್ ತಯಾರಿಕೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಅವಕಾಶ ಮಾಡಿಕೊಡಿ, ಕೆಲವು ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಡಿ, ಕೆಲವು ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಡುವಂಥದ್ದು ಬೇಡ ಅಂತ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಕೆಲವು ಕಡೆ ಸಡಿಲಗೊಳಿಸಿ, ಕೆಲವು ಕಡೆ ಸಡಿಲಗೊಳಿಸ್ಬೇಡಿ ಅಂತ ತಿಳಿಸಿದ್ದಾರೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ಸಂಜೆ ಇವತ್ತು ಮೀಟಿಂಗ್ ಆಗೋದ್ರಲ್ಲಿ ಇವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಯಾವ ರೀತಿ Unlock ಅನ್ನು ಮಾಡಬೇಕು ಅಂತ ಸರ್ಕಾರ ನಿಶ್ಚಯ ಮಾಡುವಂಥದ್ದಾಗುತ್ತೆ. ಇವತ್ತು ಅಥವಾ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮುಂದಿನ ನಿಲುವು ಮತ್ತು ದಾರಿಯನ್ನು Unlock ಮಾಡುವಂಥದ್ದು ಹೇಗೆ ಹೇಗೆ ಮಾಡ್ತೀವಿ ಅಂತ ಸ್ಪಷ್ಟವಾದಂಥ ಮಾಹಿತಿ ಕೊಡುವಂಥದ್ದಾಗುತ್ತೆ.
ಇನ್ನು ತುಮಕೂರಿನ ಎಲ್ಲಾ ತಾಲೂಕುಗಳನ್ನು Unlock ಮಾಡಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಕೆಲ ತಾಲೂಕಿನಲ್ಲಿ ಲಾಕ್ಡೌನ್ ತೆರವು ಅಸಾಧ್ಯ ಅಂತ ಹೇಳಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಜೆ ಸಿ ಮಾಧುಸ್ವಾಮಿ ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ. ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರವರು ಸೊ ಜಿಲ್ಲೆಯ ಪರಿಸ್ಥಿತಿಯ ಬಗ್ಗೆ ಸಿಎಂಗೆ ವಿವರವಾಗಿ ತಿಳಿಸಿದ್ದೇವೆ. ತುಮಕೂರಲ್ಲೂ ಕೂಡ ಅನೇಕ ಕಡೆಗಳಲ್ಲಿ ಪ್ರಕರಣಗಳು ಇದೆ. ಸೊ ಎಲ್ಲಾ ತಾಲೂಕುಗಳನ್ನ ನಾವು Unlock ಮಾಡೋದಕ್ಕಾಗೋದಿಲ್ಲ. ಹೆಚ್ಚಿನ ಪ್ರಕರಣಗಳು ಇರುವಂತಹ ತಾಲೂಕುಗಳನ್ನ ನಾವು ಅಲ್ಲಿ ಲಾಕ್ಡೌನ್ ಅನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಎಲ್ಲದರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನ, ಜಿಲ್ಲೆಯ ಪರಿಸ್ಥಿತಿಯ ಬಗ್ಗೆ ವಿವರಣೆಯನ್ನ ನಾನು ಸಿಎಂಗೆ ಕೊಟ್ಟಿದ್ದೇನೆ ಅಂತ ಹೇಳಿ ಈಗ ಅಲ್ಲಿನ ಉಸ್ತುವಾರಿ ಸಚಿವರಾಗಿರುವ ಮಾಧುಸ್ವಾಮಿ ಹೇಳಿದ್ದಾರೆ. ಇನ್ನು ತುಮಕೂರು, ಶಿರಾ, ತಿಪಟೂರು, ಪಾವಗಡದಲ್ಲಿ ಪಾಸಿಟಿವಿಟಿ ರೇಟ್ ಜಾಸ್ತಿ ಇದೆ. ಶನಿವಾರ ಶಾಸಕರ ಸಭೆ ಕರೆದು ಅಭಿಪ್ರಾಯವನ್ನ ಕೇಳ್ತೇವೆ. ಶಾಸಕರಿಗೂ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೇವೆ. ಎಲ್ಲಾ ಕ್ಷೇತ್ರಗಳಲ್ಲೂ ಲಾಕ್ಡೌನ್ ತೆಗೆಯೋದಕ್ಕೆ ಸಾಧ್ಯ ಇಲ್ಲ, ಪರಿಸ್ಥಿತಿ ನೋಡ್ಕೊಂಡು ನಿರ್ಧಾರವನ್ನ ಮಾಡ್ತೇವೆ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಮಾಧುಸ್ವಾಮಿ ಹೇಳಿದ್ದಾರೆ.
ಹಾಗಾಗಿ ಜಿಲ್ಲಾ ಆಡಳಿತದ ಜೊತೆ ನಾವು ಇದ್ಕೊಂಡು ಲಾಕ್ಡೌನ್ ಬಗ್ಗೆ ತೀರ್ಮಾನ ಮಾಡುವಂಥ ಅಧಿಕಾರನ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಬಿಟ್ಟಿದ್ದಾರೆ. ನೀವು ಅಲ್ಲಿ ಏನು ಸ್ಥಳೀಯವಾಗಿ ತೀರ್ಮಾನ ತಗೋಬೋದು ತಗೊಳ್ಳಿ ಅಂತ ಜನರಲ್ ಆಗಿ ಒಂದು ವಾರ ಮುಂದುವರ್ಸೋಣ ಅಂತೇಳಿ ಹೇಳಿದ್ದಾರೆ ಈಗ. ಆದರೆ ನಾವು ಬೇಕಾದರೆ ಕೂತ್ಕೊಂಡು ತೀರ್ಮಾನ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಏನಾದರೂ ಲಾಕ್ಡೌನ್ ಮಾಡೋಕ್ಕಾಗತ್ತಾ, ಮುಂದುವರ್ಸ್ಬೇಕಂತ ತೀರ್ಮಾನ ಮಾಡಬೇಕಾಗಿದೆ.
ಹಾಗಾಗಿ ಮಂಡ್ಯ ಜಿಲ್ಲೆಯ